ಜೈನ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ SGK DEFENCE ACADEMY chairman commander Kotresh. ನಾವು ಇವತ್ತಿರೋದು ಜಿಲ್ಲಾ ಕ್ರೀಡಾಂಗಣ ಕೊಪ್ಪಳದಲ್ಲಿ. ಇದೇ ಡಿಸೆಂಬರ್ 3ನೇ ತಾರೀಕಿಂದ ಏನು ರ್ಯಾಲಿ ನಡೆಯುತ್ತಲ್ಲ ಬೆಳಗಾವಿ ಇರೋದು, ಆ ಒಂದು ಗ್ರೌಂಡಲ್ಲಿದ್ದೀವಿ. ನಮ್ಮ ಒಂದು ಅಕಾಡೆಮಿ ವತಿಯಿಂದ ಇದೇ ತಿಂಗಳ 15ನೇ ತಾರೀಕಿನಿಂದ ಇಲ್ಲಿ ನಾವು 3 ತಿಂಗಳು ಕ್ಯಾಂಪ್ ಆಗ್ತಾ ಇದ್ದೀವಿ. ಹಂಗಾಗಿ ಆಸಕ್ತಿಯುತ ಅಭ್ಯರ್ಥಿಗಳು ಹಿಂದೆ ಬಂದು ದಾಖಲಾತಿ ಮಾಡಿಕೊಳ್ಳಿ. ಇನ್ನೂ ಹೊಸದಾಗಿ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಿಮಗೆ ಡೈಲಿ ಗ್ರೌಂಡ್ ವೀಡಿಯೋ ಆಗಲಿ, ಗ್ರೌಂಡಲ್ಲಿ ಯಾವ ಥರ ಓಡಬೇಕು, ಗ್ರೌಂಡಲ್ಲಿ ಏನಿದೆ ಅಂತಂದೇಳಿ ನಿಮಗೆಲ್ಲ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಮತ್ತು ಬೆಳಗಾವಿ ಯಾರೋ ವತಿಯಿಂದ ಬೆಳಗಾವಿ ಯಾರೋ ಮತ್ಲಬ ಅಡಿಯಲ್ಲಿ ಬರ್ತಕ್ಕಂಥ ಜಿಲ್ಲೆಗಳಾದ ರಾಯಚೂರು, ಯಾದಗಿರಿ, ಕೊಪ್ಪಳ ಮತ್ತು ಆಮೇಲೆ ಗುಲ್ಬರ್ಗ, ಬೀದರ್, ಬೆಳಗಾಂ ವಿದ್ಯಾರ್ಥಿಗಳಿಗೆ ತುಂಬ ಸುವರ್ಣ ಅವಕಾಶ ಇರುತ್ತೆ. ಯಾಕಂದರೆ ಈಗ ಬೆಳಗಾವಿ ಅಂದರೆ ಬೆಳಗಾವಿಯವರ ರ್ಯಾಲಿ ಅಂದರೆ ನಮ್ಮ ದಕ್ಷಿಣ ಭಾರತದ ಅತಿ ದೊಡ್ಡ ರ್ಯಾಲಿ ಆಗಿರುತ್ತೆ. ಆ ಒಂದು ರ್ಯಾಲಿಲಿ ನೀವು ಎಕ್ಸಲೆಂಟ್ ಹೊಡಿಬೇಕಂದ್ರೆ ಭಾಳ ಅಂದರೆ ಹೆಚ್ಚಿಗೆ ನೀವು ಪ್ರಾಕ್ಟೀಸ್ ಮಾಡಿರ್ಬೇಕು. ಜೊತೆಗೆ ನೀವು ಅದೇ ಹೋಮ್ ಗ್ರೌಂಡಲ್ಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೆ 100% ಯೂಸ್ ಆಗುತ್ತೆ. ನಿಮಗೆ ಡೈಲಿ ನಿಮಗೆ 2 ಟೈಮ್ PT ಇರುತ್ತೆ, 2 ಟೈಮ್ ರನ್ನಿಂಗ್ ಇರುತ್ತೆ. ಜೊತೆಗೆ ವೀಕ್ಲಿ 2 ಟೈಮು ನಿಮಗೆ ಡೆಮೋ ರ್ಯಾಲಿ ಇರುತ್ತೆ. ಡೆಮೋ ರ್ಯಾಲಿ ನೀವು ಎಷ್ಟು ಓಡ್ತೀರೋ ಅಷ್ಟು ನಿಮಗೆ ಹೋಮ್ ಗ್ರೌಂಡಲ್ಲಿ ಡೆಮೋ ರ್ಯಾಲಿ ಓಡೋದ್ರಿಂದ ನಿಮಗೆ ತುಂಬ ಯೂಸ್ ಆಗುತ್ತೆ ಅಂತಂದು ಹೇಳ್ತಾ, ನಮ್ಮ ಒಂದು ಅಕಾಡೆಮಿಯಲ್ಲಿ ಊಟ ಮತ್ತು ವಸತಿ ರಿಯಾಯಿತಿ ದರದಲ್ಲಿರುತ್ತೆ. ಯಾವುದೇ ಒಂದು ಹೆಚ್ಚಿಗೆ ರೇಟ್ ಇಲ್ಲದೇ ಇರೋದ್ರಿಂದ ಬಡ ಮಕ್ಕಳಿಗೆ ಒಳ್ಳೇದಾಗಲಿ ಅಂತಂದೇಳಿ ನಾವೀಗ ನಮ್ಮ ಅಕಾಡೆಮಿಯನ್ನು ಬಿಟ್ಟು ನಾವಿಲ್ಲಿ 3 ತಿಂಗಳು ಕ್ಯಾಂಪ್ ಆಗ್ತಾ ಇದ್ದೀವಿ. ಈ ಒಂದು ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ. ಜೊತೆಗೆ ನಿಮಗೆ ಗ್ರೌಂಡ್ ಯಾವ ರೀತಿ ಇದೆ, 400 ಮೀಟರ್ ಇದು ಗ್ರೌಂಡ್ ಬಂದುಬಿಟ್ಟಿದ್ದು ಕರೆಕ್ಟಾಗಿ 400 ಮೀಟರ್ ಇದೆ ಫ್ರೆಂಡ್ಸ್. ನೀವು ಯಾವುದೇ ರೀತಿ ಅದರಲ್ಲಿ ಟೆನ್ಷನ್ಕ್ಕೆ ಅವಶ್ಯಕತೆ ಇರಲ್ಲ. ಇದೇ 400 ಮೀಟರ್ ಗ್ರೌಂಡಲ್ಲಿ ಯಾವ ರೀತಿ ಗ್ರೌಂಡ್ ಇದೆ, ಕರು ಯಾವ ಥರ ಇದೆ, ನಿಮಗೆ ಗ್ರೌಂಡ್ ಯಾವ ಥರ ಮಣ್ಣಿದೆ, ಅದರಲ್ಲಿ ಹಳ್ಳಿದೆನಾ, ನಿಮಗೆಲ್ಲನೂ ಇನ್ಫಾರ್ಮೇಷನ್ ಕೊಡ್ತೀನಿ ಫ್ರೆಂಡ್ಸ್. ಕ್ಲೀನಾಗಿ ವೀಡಿಯೋ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಬನ್ನಿ, ಗ್ರೌಂಡ್ ಯಾವ ರೀತಿ ಅಂತಂದೇಳಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಇದು ನಿಮ್ಮ ಜಿಲ್ಲಾ ಕ್ರೀಡಾಂಗಣ ಕೊಪ್ಪಳ. ನೋಡಿ ಫ್ರೆಂಡ್ಸ್, ಇದೇ ಸ್ಟೇಟ್ ಫ್ರೆಂಡ್ಸ್. ಇದು ಸ್ಟೇಟ್ ಆಗಿರೋದ್ರಿಂದ ನಿಮಗೆ ಫಸ್ಟ್ ಕರು ಫ್ರೆಂಡ್ಸ್, ಇದು ಫಸ್ಟ್ ಕರು ನೋಡಿ, ನೋಡ್ತಾ ಇರ್ಬೋದು. ಬನ್ನಿ, ಬಾರ ಮುಂದೆ ಬಾ. ನೋಡ್ತಾ ಇರೋ ಫ್ರೆಂಡ್ಸ್, ಪೂರಾ ಗ್ರೌಂಡ್ ನೋಡಿ. ಜೊತೆಗೆ ನಿಮಗೆ ಒಂದ್ಸರಿ ತೋರಿಸ್ಬಿಡ್ತೀನಿ ಗ್ರೌಂಡ್ ಕ್ಲೀನಾಗಿ ಕೆಳಗೆ ತೋರ್ಸಪ್ಪ. ನೋಡಿ ಫ್ರೆಂಡ್ಸ್, ಹಳ್ಳು ತುಂಬ ಇರೋದ್ರಿಂದ ಏನಾಗುತ್ತೆ ಹೇಳಿ ನಿಮಗೆ ಇದು ಹೋಗುತ್ತೆ, ಆಮೇಲೆ ರೆಡಿ ಮಾಡ್ಬೋದು, ಅಡ್ಡಿ ಇಲ್ಲ. ಹಳ್ಳಿರೋದ್ರಿಂದ ನಿಮಗೆ ಸ್ವಲ್ಪ ಕಾಲಿಗೆ ಪೆಟ್ಟಾಗ್ಬೋದು. ಹಂಗಾಗಿ ಮೊದಲೇ ಬಂದು ನೀವು ಇಲ್ಲಿ ಶೂ ಹಾಕೊಂಡು ಪ್ರಾಕ್ಟೀಸ್ ಮಾಡೋದ್ರಿಂದ ಬರಿಗಾಲಲ್ಲಿ ಓಡೋಕೆ ನಿಮಗೆ ಈಸಿ ಆಗುತ್ತೆ ಫ್ರೆಂಡ್ಸ್. ಜೊತೆಗೆ ಬನ್ನಿ, ಫಸ್ಟ್ ಕರು, ಇದು ಫಸ್ಟ್ ಕರು ಫ್ರೆಂಡ್ಸ್. ಬನ್ನಿ ಸ್ಟ್ರೇಟಾಗಿ. ಇದು ಫ್ರೆಂಡ್ಸ್ 100ಕ್ಕೆ 100% ಇದು 100 ಮೀಟ್ರ್ ಇರೋದು ಫ್ರೆಂಡ್ಸ್. ಇದು ಸ್ಟ್ರೇಟಾಗಿರೋದು 100 ಮೀಟ್ರ್. ಜೊತೆಗೆ ನಾವು ಮೊನ್ನೆ ಒಂದು ಶಿವಮೊಗ್ಗದಲ್ಲಿ 40 ದಿನದ ಕ್ಯಾಂಪ್ ಹಾಕಿದ್ದೀವಿ ಫ್ರೆಂಡ್ಸ್. ಆ ಒಂದು ಕ್ಯಾಂಪಲ್ಲಿ 50 ವಿದ್ಯಾರ್ಥಿಗಳಲ್ಲಿ 45 ವಿದ್ಯಾರ್ಥಿಗಳು ದೈಹಿಕ ಪರೀಕ್ಷೆಯಲ್ಲಿ ಪಾಸಾಗಿರ್ತಾರೆ. ನೀವು ಆ ಒಂದು ಸುವರ್ಣಾವಕಾಶನ ಸದುಪಯೋಗಪಡಿಸಿಕೊಳ್ಳಿ. ಅದು ಒಂದು ಬೆಳಗಾವಿ ಇರೋದಲ್ಲಿ 9,000 ಚಿಲ್ಲರ ಇರೋದ್ರಿಂದ ನೀವು ನಿಮಗೆ ಬಂದು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ಒಳ್ಳೆಯದು ಫ್ರೆಂಡ್ಸ್. ಯಾಕಂದರೆ ನಿಮಗೆ ಕಾಂಪಿಟೇಷನ್ ಹೆಚ್ಚಿಗಿರುತ್ತೆ ಫ್ರೆಂಡ್ಸ್. ಮಂಗಳೂರು ಏರಿಯಾದಲ್ಲಿ ಅಷ್ಟು ಕಾಂಪಿಟೇಷನ್ ಇರಲ್ಲ, ನಿಮ್ಮ ಬೆಳಗಾವಿ ಏರಿಯಾದಲ್ಲಿ ಅತಿ ಹೆಚ್ಚು ಕಾಂಪಿಟೇಷನ್ ಇರೋದ್ರಿಂದ ನೀವು ಹೋಮ್ ಗ್ರೌಂಡಲ್ಲಿ ಪ್ರಾಕ್ಟೀಸ್ ಮಾಡೋದು ತುಂಬ ತುಂಬ ಅಂದರೆ ತುಂಬ ಜರೂರಿಯಾಗಿರುತ್ತೆ ಫ್ರೆಂಡ್ಸ್. ಮತ್ತು ನೋಡಿ ಫ್ರೆಂಡ್ಸ್, ಗ್ರೌಂಡ್ ನೋಡ್ತಾ ಇರ್ಬೋದು ನೀವು. ಅದು ಫಸ್ಟ್ ಕರ್ವ್ ಫ್ರೆಂಡ್ಸ್. ನೆಕ್ಸ್ಟ್ ಬರೋದು second curve friends. Second curve ಆದಮೇಲೆ ನಿಮಗೆ ಸ್ಟಾರ್ಟಿಂಗ್ ಪಾಯಿಂಟ್ ಹೇಳ್ತೀನಿ ಫ್ರೆಂಡ್ಸ್.
ಸ್ಟಾರ್ಟಿಂಗ್ ಪಾಯಿಂಟು ಆ ಕಡೆ ಬರುತ್ತೆ ನೋಡಪ್ಪ, ಅಲ್ಲಿ ತೋರಿಸ ಸ್ಟಾರ್ಟಿಂಗ್ ಪಾಯಿಂಟ್ ಅದು ಫ್ರೆಂಡ್ಸ್. ಹಾಂ ಜೂಮ್. ಹಾಂ, ಅದು ಫ್ರೆಂಡ್ಸ್, ನೀವು ಬಂದುಬಿಟ್ಟು ಸ್ಟಾರ್ಟಿಂಗ್ ಪಾಯಿಂಟ್ ಫ್ರೆಂಡ್ಸ್, ಅದು ಸ್ಟಾರ್ಟಿಂಗ್ ಪಾಯಿಂಟ್ ಆಗಿರೋದ್ರಿಂದ ಅಲ್ಲಿಂದ ಬಿಟ್ಟರೆ first curve, second curve, third curve, last curve friends. ನಿಮಗೆ ಇವಾಗಲೇ ಆಗಲಿ, ಇವಾಗಲೂ ಟೈಮ್ ಇದೆ ಫ್ರೆಂಡ್ಸ್. ಇವಾಗಲೂ ನಿಮಗೆ 2, 2.5ರಿಂದ 3 ತಿಂಗಳು ಟೈಮ್ ಇರೋದ್ರಿಂದ ಈ ಒಂದು ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ. ಇನ್ನು ಯಾರ್ಯಾರು ನಮ್ಮ ಅಕಾಡೆಮಿಯಲ್ಲಿ ದಾಖಲಾತಿ ಮಾಡಿಕೊಂಡಿಲ್ಲ, ದಾಖಲಾತಿ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.